ಆರತಿ ತಂಬಿಟ್ಟಿಂದ ಕಜ್ಜಾಯ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಸುಲಭವಾಗಿ ತುಂಬ ಟೇಸ್ಟಿಯಾಗಿರುತ್ತೆ ಮಾತ್ರ, ತುಂಬ ತುಂಬ ರುಚಿಯಾಗಿರುತ್ತೆ ಮಾತ್ರ. ಆರತಿ ತಂಬಿಟ್ಟಿನ ಕಜ್ಜಾಯ ನೀವು ಯಾವತ್ತಾದರೂ ಮಾಡಿಲ್ಲ ಅಂತಂದರೆ ಇವಾಗ ಒಂದು ಸಲ ನೀವು ನನ್ನ ವಿಡಿಯೋನ ನೋಡ್ಕೊಳ್ಳಿ, ಕೊನೆಯವರೆಗೂ ವಿಡಿಯೋ ನೋಡಿ ಯಾವ ರೀತಿ ಮಾಡ್ತೀನಿ ಅಂತ. ಯಾರು ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ತೀರಾ, ಕೊನೆಯವರೆಗೂ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಮಾಡ್ತೀನಿ ಅಂತ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ನೋಡಿ, ನಾನಿವಾಗ ಆರತಿ ಮಾಡಿದ್ದೆ, ನಮ್ಮ ಮನೆ ದೇವ್ರುಗಳ್ದು ಆರತಿ ಮಾಡಿದ್ನಲ್ವ, ಅದರದ್ದು ತಂಬಿಟ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ನೋಡಿ, ಈಗ ಈ ತಂಬಿಟ್ಟಿಂದ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತೀವಿ. ತುಂಬ ಅಂದರೆ ತುಂಬ ಸುಲಭ, ಬರಲ್ಲ ಅನ್ನೋರು ಕೂಡ ಮಾಡ್ಕೊಳ್ಬೋದು. ಈಗ ಕಜ್ಜಾಯ ಮಾಡೋದಕ್ಕೆ ಎಷ್ಟೊಂದು ಜನಕ್ಕೆ ಬರಲ್ಲ. ಏನಪ್ಪ ಅಂತಂದರೆ ಎಲ್ಲರೂ ಈಗ ಅಕ್ಕಿನ 2 ದಿನ 3 ದಿನ ನೆನೆಸ್ಬೇಕು, ತೊಳಿಬೇಕು, ಎಲ್ಲ ಇದು ಮಾಡಬೇಕು ಅಂತಾರೆ. ಹಂಗೆಲ್ಲ ಏನು ಮಾಡೋಂಗೆ ಇಲ್ಲ. ತುಂಬ ಸುಲಭವಾಗಿ ಈ ತಂಬಿಟ್ಟಿಗೆ ಏನಿಲ್ಲ ಅಂದರೂ ಆರತಿಗೆ ಅಕ್ಕಿ ಹಸಿಟ್ಟನ್ನು ಹಾಕಿಸ್ಕೊಂಡಿರ್ತೀರಲ್ವ. ಇವಾಗ ನೋಡಿ, ಅಂದರೆ ಈಗ ಮೇಲ್ಗಡೆ ಎಲ್ಲ ಕೆಂಪು ಅದೇ ಕುಂಕುಮ ಅರಿಶಿನ ಕುಂಕುಮ ಇಟ್ಟಿದ್ವಲ್ಲ ಪೂಜೆಗೆ ಅಂತ, ಅದನ್ನೆಲ್ಲ ತೆಕ್ಕೊಂಬಿಡ್ತೀನಿ. ತೆಕ್ಕೊಂಡಾದ್ಮೇಲೆ ನೆಕ್ಸ್ಟು ಇದೆಲ್ಲ ಫುಲ್ಲು ಪುಡಿ ಪುಡಿ ಮಾಡ್ಕೊಂಬಿಡ್ತೀನಿ. ಅಂದರೆ ಕಜ್ಜಾಯ ಮಾತ್ರ ಒಂದು ಸ್ವಲ್ಪನೂ ಏನಂತಾರೆ ಹಾಳಾಗೋದೇ ಇಲ್ಲ. ತುಂಬ ಅಂದರೆ ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು. ಅದು ಏಲಕ್ಕಿ, ಫಸ್ಟೇ ಏಲಕ್ಕಿನ ಕುಟ್ಟು ಹಾಕ್ಕೊಂಡಿದ್ವಲ್ಲ, ಅದು ಏಲಕ್ಕಿ. ನಾವೇನು ಏಲಕ್ಕಿ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂತಂದರೆ ಫಸ್ಟೇ ನಾವು ತಂಬಿಟ್ಟು ಮಾಡುವಾಗ ಬೆಲ್ಲದ ಪಾಕಕ್ಕೆ ನಾವು ಹಾಕ್ಕೊಂಡಿರ್ತೀವಿ. ನೀವೇ ಒಮ್ಮೆ ನೋಡಿ, ಒಂದು ಸಲ ನೋಡಿ ಹೆಂಗೆ ಮಾಡ್ತೀನಿ ಅಂತ ನೀವೇ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ಫುಲ್ಲು ನೀಟಾಗಿ ಪುಡಿ ಪುಡಿ ಮಾಡ್ಕೋಬೇಕು. ಅಷ್ಟರಲ್ಲಿ ನೋಡಿ, ನಾನು ಬೆಲ್ಲ ತೊಗೊಂಡಿದ್ದೀನಿ, ಒಂದು ಮುಕ್ಕಾಲಷ್ಟಿತ್ತು ಬೌಲಲ್ಲಿ, 2 ತಂಬಿಟ್ಟಿಗೆ. ಈಗ ಕರೆಕ್ಟಾಗಿದೆ ಮಾತ್ರ. ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಪಾಕ ಮಾಡ್ಕೊಳ್ತೀನಿ, ಸ್ವಲ್ಪ ಹಾಕ್ಕೊಂಡು ಮಾಡ್ಕೊತೀನಿ. ಈಗ ಕೆಲವರು ಒಬ್ಬೊಬ್ರು ಏನಪ್ಪ ಅಂತಂದರೆ ತಂಬಿಟ್ಟು ಮಾಡ್ತಾರೆ, ತಿನ್ನೋಕ್ಕಾಗಲ್ಲ ಅಂತಾರೆ. ಅದ್ರ ಬದಲು ಈ ಥರ ಕಜ್ಜಾಯ ಮಾಡ್ಕೊಂಡು ತಿಂದರೆ ಈಗ ಪ್ರಸಾದನೂ ತಿಂದಂಗಾಗುತ್ತೆ, ಜೊತೆಗೆ ಕಜ್ಜಾಯ ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೋಡಿ, ಯಾರೆಲ್ಲ ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ಆರತಿ ಮಾಡೇ ಮಾಡ್ತೀರಾ, ಆವಾಗ ಈ ಥರ ಮಾಡ್ಕೊಳ್ಳಿ. ನೋಡಿ, ಒಂದು ಪಚ್ಚ ಬಾಳೆಹಣ್ಣ ತೊಗೊಂಡಿದ್ದೀನಿ, ಅಂದರೆ ದಪ್ಪ ಬಾಳೆಹಣ್ಣು ಬರುತ್ತಲ್ಲ, ಈ ಬಾಳೆಹಣ್ಣ ನಾನು ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಡು ತೊಗೊಂಬರ್ತೀನಿ. ಯಾಕಂದರೆ ಕಜ್ಜಾಯ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರಲಿ ಅಂತ. ಎಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ ಅಂತಂದರೆ ನೀವೇ ಅಂದ್ಕೊಳ್ತೀರ, ಈ ಥರ ಬರುತ್ತಾ ಈ ಥರ ತಂಬಿಟ್ಟಿಂದ ಅಂತ ನೀವೇ ಅಂದ್ಕೊಳ್ತೀರ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ ಮಾತ್ರ, ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಲೇಬೇಕು ನೀವು ಈ ರೀತಿ, ಒಂದು ಸಲ ಟ್ರೈ ಮಾಡಿ ನೀವು. ಈಗ ಬೆಲ್ಲ ಪಾಕ ನೀಟಾಗಿ ಚೆನ್ನಾಗಿ ಕರಗಬೇಕು ಬೆಲ್ಲ.
ನಮಗೂ ಕೂಡ ಬರ್ತಾ ಇರಲಿಲ್ಲ ಈ ಥರ ಮಾಡಬಹುದು ಅಂತನ. ನಮಗೆ ನಮ್ಮ ಅಣ್ಣವ್ರು ಹೇಳ್ಕೊಟ್ಟಿದ್ದು, ಅಂದರೆ ನಮ್ಮ ಮನೆಯವ್ರ ಅಣ್ಣ ಇದ್ದಾರೆ, ಅವ್ರ ದೊಡ್ಡಪ್ಪನ ಮಗ, ಅವ್ರು ಹೇಳಿದ್ದು. ಅವರು ಮತ್ತು ಇನ್ನೊಬ್ಬರು ಅಣ್ಣನ ಹೆಂಡತಿ ಅದಕ್ಕೆ ಅವರು ಕೂಡ ಇಬ್ಬರು ಕೂಡ ಹೇಳಿದ್ರು. ಅವಾಗೆ ನಮಗೆ ಗೊತ್ತಾಗಿದ್ದು, ನಮಗೆ ಗೊತ್ತೇ ಇರಲಿಲ್ಲ ಈ ಥರ ಮಾಡ್ಬೋದಾ ಅಂತಲೇ ಗೊತ್ತಿರಲಿಲ್ಲ ನಮಗೂ. ತುಂಬ ಚೆನ್ನಾಗಿದೆ ನೋಡಿ. ನೋಡಿ ಈ ಥರ ಪಾಕನ ತುಂಬ ಸಾಫ್ಟಾಗಿರೋ ಪಾಕ ಮಾಡ್ಕೋಬೇಕು. ನೋಡಿ ಈ ಥರ ಉಂಡೆ ಕಟ್ಟಿದ್ರೆ ಸ್ಮೂತಾಗಿ ಉಂಡೆ ಆಗಬೇಕು. ನೋಡಿ ಗೊತ್ತಾಗ್ತಾ ಇದೆಯಲ್ವಾ, ಎಷ್ಟು ಸ್ಮೂತಾಗಿ ಜೆಲ್ಲಿ ಥರ ಆಗ್ತಾಯಿದೆ, ಆ ಥರ ಆಗಬೇಕು. ಫುಲ್ಲು ಕಲ್ಲು ಥರ ಮಾಡ್ಕೋಬಾರ್ದು ಪಾಕ ಮಾತ್ರ. ಈ ಥರ ಫುಲ್ಲು ಸ್ಮೂತಾಗಿ ಮಾಡಿಕೊಂಡು ಆಮೇಲೆ ನಾವು ಅದಕ್ಕೆ ಪಚ್ಚಬಾಳೆಹಣ್ಣ ಸ್ಮ್ಯಾಶ್ ಮಾಡಿದ್ವಲ್ವ, ಆ ಸ್ಮ್ಯಾಶ್ ಮಾಡಿರುವಂಥ ಪಚ್ಚಬಾಳೆಹಣ್ಣ ಅದರೊಳಗಡೆ ಸೇರಿಸ್ಕೊತೀವಿ. ಅಂದರೆ ಬೇಕಿದ್ರೆ ಹಾಕ್ಕೊಳ್ಬೋದು ಬಾಳೆಹಣ್ಣು, ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು, ಬೇಕಾದರೆ ಹಾಕ್ಕೋಬೋದು, ಹಾಕ್ಲೇಬೇಕು ಅಂತೇನಿಲ್ಲ. ಹಾಕಿದ್ರೆ ಹಾಕಿ ನೋಡಿ ಚೆನ್ನಾಗಿರುತ್ತೆ. ಸ್ವಲ್ಪ ಎಳ್ಳು ಹಾಕ್ಕೊಂಡಿದ್ದೀನಿ, ಅರ್ಧ ಹಾಕ್ಬಿಟ್ಟು ಅರ್ಧ ಎಳ್ಳನ್ನು ಎತ್ತಿಟ್ಕೊಂಡಿದ್ದೀನಿ. ಯಾಕಪ್ಪ ಅಂತಂದರೆ ಕಜ್ಜಾಯ ನಾವು ತಟ್ತೀವಲ್ಲ, ಮೇಲ್ಗಡೆ ಹಾಕೊಂಡು ತಟ್ಟಿದ್ರೆ ತುಂಬ ಚೆನ್ನಾಗಿರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ನೋಡಿ ಈ ಥರ ಎಲ್ಲ ಪುಡಿ ಮಾಡ್ಕೊಂಡು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ಅದರಲ್ಲಿ ಹಾಕ್ಕೊಂಡು, ಅಂದರೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಗಟ್ಟಿ ನೋಡಿಕೊಂಡು ಅದ ಒಟ್ಟಿಗೆ ಹಾಕ್ಕೊಂಡು ಸುರ್ಕೋಬಾರ್ದು, ನೋಡ್ಕೊಬೇಕು. ತೆಳ್ಳಗಾಯಿತು, ತೀರಾ ತೆಳುವಾಯಿತು ಅಂದಾಗ ಹಾಕ್ಕೋಬೇಕು. ಮತ್ತು ತೀರಾ ಗಟ್ಟಿ ಅಂತ ಅಂದಾಗ ನಿಲ್ಲಿಸ್ಬಿಡ್ಬೇಕು ಅಷ್ಟಕ್ಕೇ. ಸ್ವಲ್ಪ ಸ್ಮೂತಾಗಿ ಬರಬೇಕು ನಾವು, ಅಂದರೆ ಗಟ್ಟಿ ಅಂದರೆ ತೀರಾ ಗಟ್ಟಿನೂ ಇರಬಾರ್ದು, ತೀರಾ ತೆಳುವಾಗೂ ಇರಬಾರ್ದು, ಆ ಥರ ಹದ ಮಾಡ್ಕೋಬೇಕು. ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು. ನೋಡಿ ಸ್ವಲ್ಪ ತೆಳುವಾಗಿ ಅನ್ನಿಸ್ತು, ಹಂಗಾಗಿ ಆವಾಗ ಮತ್ತೆ ಅದನ್ನು ಕೂಡ ಹಾಕ್ಕೊಂಡೆ, ಮಿಕ್ಕಿರೋದನ್ನು ಕೂಡ. ನೀವು ಮನೆಯಲ್ಲಿ ಈಗ ತಂಬಿಟ್ಟಿನ ಆರತಿ ಮಿಕ್ಕಿದ್ರೆ ಈ ಥರ ನೋಡಿ ವೇಸ್ಟ್ ಮಾಡಬೇಡಿ, ಈ ಥರ ಮಾಡ್ಕೊಳ್ಳಿ, ಕಜ್ಜಾಯ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಕೂಡ ತಿಂತಾರೆ. ನೋಡಿ ಹೀಗೆ ಫುಲ್ಲು ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು, ಚೆನ್ನಾಗಾಗುತ್ತೆ ಮಾತ್ರ. ನೋಡಿ ಈ ಹದ ಬರಬೇಕದು, ಕಜ್ಜಾಯದಿಟ್ಟು ಈ ಥರ ಹದ ಬರಬೇಕು. ನೋಡ್ತಾ ಇದ್ದೀರಲ್ಲ, ಕರೆಕ್ಟ್ ಮೆಷರ್ಮೆಂಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬಂದೈತೆ ಮಾತ್ರ. ನಾವು ಕೂಡ ಯಾವತ್ತೂ ಈ ಥರ ನಾನು ಅಕ್ಕಿ ತೊಳೆದು ನೆನೆಸಿ ಈ ಥರ ನೆನೆ ಹಾಕ್ತಾಯಿದ್ದೆ, 2ರಿಂದ 3 ದಿನ ಆ ಥರ ನೆನೆಸಿ ಮಾಡಿದ್ದೆ. ಆದರೆ ಈ ಥರನೂ ಮಾಡ್ಬೋದಾ ಅಂತ ನನಗೂ ಕೂಡ ಗೊತ್ತೇ ಇರಲಿಲ್ಲ. ಎಷ್ಟು ಚೆನ್ನಾಗಿರುತ್ತೆ ಕಜ್ಜಾಯ ಟೇಸ್ಟ್ ಅಂತ ಅಂದರೆ, ನೀವಂತೂ ಮಾಡಿಕೊಂಡ್ರೆ ಒಂದೇ ದಿನದಲ್ಲೇ ಖಾಲಿ ಮಾಡ್ತೀರಾ, ಅಷ್ಟು ರುಚಿಯಾಗಿರುತ್ತೆ ಮಾತ್ರ.
ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಆಯಿತು. ಅದ ಸಣ್ಣ ಉರಿ ಇಟ್ಕೊಂಡೇ ಮಾಡ್ಕೋಬೇಕು. ನೋಡಿ ಇಷ್ಟು ಈ ಥರ ಹಿಂಗೆ ಮೇಲಿಂದ ಹಾಕಿದ್ರೆ ಈ ಥರ ನೀಟಾಗಿ ಈ ಥರ ಬೀಳಬೇಕು, ಆ ಥರ ಆಗಬೇಕು. ಆವಾಗ ಪರ್ಫೆಕ್ಟಾಗಿ ಆಗೈತೆ ಅಂತ ನಾನೊಂದು ಬೌಲ್ಗೆ ಹಾಕಿಬಿಟ್ಟು ಎತ್ತಿ ಇಟ್ಬಿಡ್ತೀನಿ. ಒಂದು ಇವತ್ತು ನಾನು ಸಂಜೆ ಒಂದು 5 ಗಂಟೆ ಹಂಗೆ ಮಾಡಿರೋದು, ನಾಳೆ ನಾನು ಮಾಡೋದು ಇದನ್ನು. ಒಂದು ದಿನ ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ನೋಡಿ ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಅಂದರೆ ಒಣಗಬಾರ್ದು ಅಂತ ನೀಟಾಗಿರುತ್ತೆ. ಎಣ್ಣೆ ಹಾಕ್ಬಿಟ್ಟು ಎಲ್ಲ ಕಡೆ ಸ್ಪ್ರೆಡ್ ಮಾಡಿಬಿಟ್ಟು ಎತ್ತಿಟ್ಬಿಡಬೇಕು. ನೋಡಿ ಹಿಂದಿನ ದಿನ ಮಾಡಿದ್ದಿದ್ದು ಇವತ್ತು ಬೆಳಗ್ಗೆ ಮಾಡೋದಕ್ಕೆ ಅಂತ ಇವತ್ತು ಮಧ್ಯಾಹ್ನ ತೆಕ್ಕೊಂಡೆ. ಅಲ್ಲೇ ಅಂದರೆ ನಾನು ನೈಟೇ ಒಂದೆರಡು ಸುಮ್ಮನೆ ಮಾಡ್ಕೊಂಡಿದ್ದೆ, ಅಂದರೆ ತುಂಬ ಚೆನ್ನಾಗಿತ್ತಲ್ಲ, ಹಂಗಾಗಿ ಆಸೆಪಟ್ಟು ಮತ್ತೆ ನೋಡೋಣ ಹೆಂಗೆ ಬರುತ್ತೆ ಅಂತ ನಾನು ಕೂಡ ಹಾಕ್ಕೊಂಡು ಒಂದೆರಡು ಹಾಕ್ಕೊಂಡಿದ್ದೆ. ನೋಡಿ ಹೀಗೆ ಒಂದು ಎಲೆ ತೊಗೊಂಡು, ಬಾಳೆ ಎಲೆ ಆದರೂ ಆಗ್ಬೋದು, ಎಣ್ಣೆ ಕವರ್ ಆದರೂ ಆಗ್ಬೋದು, ಎಣ್ಣೆ ಕೈ ಮಾಡಿಕೊಂಡು ಈ ಥರ ಹೀಗೆ ತಟ್ಕೋಬೇಕು ನಿಧಾನವಾಗಿ. ನಿಮಗೆ ಎಷ್ಟೆಷ್ಟು ಸೈಜ್ ಬೇಕು ನೋಡಿಕೊಂಡು ಹಾಕ್ಕೊಂಡು ಮಾಡ್ಕೊಳ್ಳಿ. ನಾವು ಒಂದು ಸ್ವಲ್ಪ ಮೀಡಿಯಮ್ಮಾಗಿ ಮಾಡ್ಕೊಂಡಿದ್ದೀನಿ. ತೀರಾ ತೆಳುವೂ ಬೇಡ, ತೀರಾ ದಪ್ಪನೂ ಬೇಡ, ಆ ರೀತಿಯಾಗಿ ತಟ್ಟಬೇಕು. ಹೋಲ್ ಬೇಕಿದ್ದರೆ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಅಂದರೆ ಕಜ್ಜಾಯದಿಟ್ಟು ಎಷ್ಟು ಚೆನ್ನಾಗಿದೆ ಅಂದರೆ, ನೀವಂತೂ ನೆನೆಸೋದು ಬೇಡ, ತೊಳೆಯೋದು ಬೇಡ, ಏನೂ ಬೇಡ. ಒಂದ್ಸಲ ತೊಳೆದ್ಬಿಟ್ಟು ಅಕ್ಕಿ ಮಿಲ್ಗೆ ಹಾಕಿಸ್ಕೊಂಡು ಬಂದಿರ್ತೀರಲ್ಲ, ಆ ಥರ ಮಾಡ್ಕೊಂಡ್ರೆ ಸಾಕು, ಆರಾಮಾಗಿ ಮಾಡ್ಕೊಳ್ಬೋದು ಕಜ್ಜಾಯನ. ನೋಡಿ 2-3 ದಿನ ನೆನ್ಸಂಗೆ ಇಲ್ಲ. ನೋಡಿ ನಾನಿವಾಗ ಸ್ವಲ್ಪ ಮೇಲೆ ಎಳ್ಳು ಕೂಡ ಹಾಕ್ಕೊಂಡಿದ್ದೀನಿ. ಎಳ್ಳು ಹಾಕ್ಕೊಂಡು ಹಾಕೋತಾ ಇದ್ದೀನಿ, ಚೆನ್ನಾಗಿರುತ್ತೆ. ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಕೆಲವೊಬ್ಬರು ಎಳ್ಳು ಇಷ್ಟ ಆಗಲ್ಲ ಅನ್ನೋರು ಬೇಡ, ತೆಗೆದ್ಬಿಡಿ. ಎಳ್ಳು ಹಾಕೋದ್ ಬದಲು ಗಸಗಸೆ ಕೂಡ ಹಾಕ್ಕೊಳ್ಬೋದು ಅದಕ್ಕೆ. ನೋಡಿ ಒಂದೊಂದನ್ನು ಒಂದೊಂದನ್ನು ಹೀಗೆ ಹಾಕ್ಕೊಂಡು ತುಂಬ ಅಂದರೆ ಫ್ರೀಯಾಗಿ ಬೇಯಿಸ್ಕೊಳ್ಬೇಕು. ಒಂದೊಂದು ಅಂದರೆ ಜಾಯಿಂಟ್ ಆಗೋ ಥರ ಮಾಡೋಕ್ಕೆ ಹೋಗ್ಬಾರ್ದು, ನಿಧಾನವಾಗಿ ಫ್ರೀಯಾಗಿ ಬೇಯಿಸ್ಕೊಳ್ಳಿ. ಆದರೆ ತುಂಬ ಚೆನ್ನಾಗಿ ಬೇಯುತ್ತೆ ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಕಜ್ಜಾಯ. ನೋಡಿ ಒಂದು ಸ್ವಲ್ಪ ಕಚ್ತಾನೂ ಇಲ್ಲ, ತಳಕ್ಕೆ ಏನೂ ಇಲ್ಲ, ಅಂಟುತ್ತಾ ಇಲ್ಲ. ನೋಡ್ತಾ ಇದ್ರೆ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತೈತೆ ಕಜ್ಜಾಯ ಅಂತಂದರೆ ಅಷ್ಟು ಚೆನ್ನಾಗಿ ಬರ್ತೈತೆ ಮಾತ್ರ. ನಮಗಂತೂ ತುಂಬ ಇಷ್ಟ ಆಯಿತು, ಸಖತ್ತಾಗಿತ್ತು ಮಾತ್ರ ಕಜ್ಜಾಯ ಟೇಸ್ಟ್ ಅಂತೂ. ನಿಧಾನವಾಗಿ ಸಣ್ಣ ಉರಿ ಮಾಡಿಕೊಂಡು ನಿಧಾನವಾಗಿ ಅಂದರೆ ಬೇಗ ಬೇಯುತ್ತೆ.
ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಹೇಗೆ ಬರ್ತಾಯಿದೆ. ಅದಾಗದೇ ಕಜ್ಜಾಯನೇ ಉಬ್ಬಿ ಬರ್ತೈತೆ ಮಾತ್ರ. ನೋಡಿ, ಈ ಥರ ನಿಧಾನವಾಗಿ ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಹೀಗೆ ಆರಾಮಾಗಿ ಈಸಿಯಾಗಿ ಬೇಯಿಸ್ಕೊಂಡ್ರೆ ತುಂಬ ಬಿಸಿ ಬಿಸಿಯಾಗಿರುವಂಥ ಕಜ್ಜಾಯ ಅಂತೂ ರೆಡಿಯಾಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಎಷ್ಟು ಚೆನ್ನಾಗಿ ಕಲರ್ ಕೂಡ ಬಂದೈತೆ ನೋಡಿ. ಹೆಂಗೆ ಅಂದರೆ ತಳನೂ ಅಂಟಲ್ಲ, ನೀಟಾಗಿ ಆರಾಮಾಗಿ ಅದೇ ತಳ ಬಿಡುತ್ತೆ. ನೋಡ್ತಾ ಇದ್ದೀರಲ್ಲ, ಇನ್ನು ಅಷ್ಟು ಇದೇ ಇಲ್ಲ, ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ ಕಜ್ಜಾಯ ಅಂತೂ. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಕಜ್ಜಾಯ ಮಾತ್ರ. ನೋಡ್ತಾ ಇದ್ದೀರಲ್ವಾ, ನಿಮಗಂತೂ ಕಜ್ಜಾಯ ನೋಡ್ತಾ ಇದ್ರೇ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿ ಕಲರ್ ಮಾತ್ರ ಸೂಪರಾಗಿ ಬಂದೈತೆ. ಟೇಸ್ಟು ಕೂಡ ಅಷ್ಟೇ ಸಖತ್ತಾಗಿರುತ್ತೆ ಮಾತ್ರ. ನೀವು ಯಾವತ್ತೂ ತಿಂದೇ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಅಂತಲೂ. ನೀವು ಮಾಮೂಲಿ ಕಜ್ಜಾಯ ಮಾಡ್ಕೊಳ್ತೀರಲ್ವ, ಅದಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಸಿಹಿ ನೋಡ್ಕೊಂಡು ಹಾಕ್ಕೋಬೇಕು. ಯಾಕಪ್ಪ ಅಂತಂದರೆ ಫಸ್ಟ್ ನಾವು ತಂಬಿಟ್ಟು ಕಲಸೋವಾಗ ಹಾಕ್ಕೊಂಡಿರ್ತೀವಲ್ವ, ಅದಕ್ಕೂ ನೋಡಿಕೊಂಡು ಮೀಡಿಯಮ್ ಸಿಹಿ ಹಾಕ್ಕೊಳ್ಳಿ. ಅಂದರೆ ಕರೆಕ್ಟಾಗಿದೆ. ನಾನು ಹಾಕಿರೋ ಅದ ಮಾತ್ರನ ಕರೆಕ್ಟಾಗಿತ್ತು ಸಿಹಿ ಅಂತೂ. ನೋಡಿ, ಹೀಗೆ ಎತ್ತಿದ ಮೇಲೆ ಇನ್ನೊಂದು ಕೈ ತೊಗೊಂಡು, ಅಂದರೆ ರೊಟ್ಟಿ ಕೈಯನ್ನು ತೊಗೊಂಡು ಹಿಂಗೆ ಪ್ರೆಸ್ ಮಾಡ್ಕೋಬೇಕು. ಆವಾಗ ಅದರೊಳಗಡೆ ಇರೋ ಎಣ್ಣೆ ಎಲ್ಲ ಈಚೆ ಬರುತ್ತೆ. ಈ ರೀತಿ ಪ್ರೆಸ್ ಮಾಡ್ಕೊಂಡು ತೊಗೊಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ಪ್ರೆಸ್ ಮಾಡ್ಕೊಂಡು ತೊಗೋಬೇಕು. ನೋಡ್ತಾ ಇರಿ, ನೋಡ್ತಾ ಇದ್ರೇ ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ತಿನ್ನಬೇಕು ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಮಾತ್ರ. ಕಲ್ಲರು ಅಷ್ಟೇ. ಕಜ್ಜಾಯ ನೋಡಿ ಹೇಗೆ ಬಂದಿದೆ ಅಂತ. ತಂಬಿಟ್ಟಿನ ಕಜ್ಜಾಯ ಅಂತಂದರೆ ಯಾರೂ ನಂಬೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ ನೋಡಿ. ಟೊಮ್ಟದ ಕಜ್ಜಾಯ ಅಂದರೆ ಯಾರಾದರೂ ನಂಬ್ತಾರಾ? ಯಾರೂ ನಂಬಲ್ಲ. ನೀವು ಒಂದ್ಸಲ ನೋಡ್ಕೊಳ್ಳಿ, ನೀವು ಇದೇ ಥರ ಮಾಡ್ಕೊಳ್ಳಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರುತ್ತೆ ಕಜ್ಜಾಯ ಅಂತಂದರೆ. ನಿಮಗೆ ಮಾಡೋದಕ್ಕೂ ರಿಸ್ಕ್ ಇರಲ್ಲ, ಈಸಿ ಕೂಡ, ಬೇಗ ಮಾಡ್ಕೊಳ್ಬೋದು. ಕೇವಲ 10 ನಿಮಿಷದಲ್ಲಿ ಮಾಡ್ಕೊಳ್ಬೋದು ಕಜ್ಜಾಯ ಮಾತ್ರ.
ನೋಡ್ತಾ ಇದ್ದೀರಲ್ಲ, ಕಲರ್ ಕೂಡ ಹೇಗೆ ಬಂದಿದೆ ಕಜ್ಜಾಯ ನೋಡ್ತಾ ಇದ್ದೀರಲ್ಲ, ಎಷ್ಟು ಸಖತ್ತಾಗಿದೆ ಅಲ್ವಾ? ಸಖತ್ತಾಗಿದೆ ಕಜ್ಜಾಯ ಮಾತ್ರ. ಇನ್ನು ಇರೋದನ್ನೆಲ್ಲ ಅದೇ ಥರ ತೇಲ್ಸ್ಕೊಂಡು ತಗೋಬೇಕು. ಇನ್ನೂ ಎಲ್ಲ ಇದೆಯಲ್ಲ, ಅದೇ ಥರ ಇದೇ ಥರನೇ ಹಾಕ್ಕೊಂಡು ಹಾಕ್ಕೊಂಡು ಒಂದೊಂದು ಒಂದೊಂದನ್ನು ಹಾಕ್ಕೊಂಡು ನಿಧಾನವಾಗಿ ತೇಲ್ಸ್ಕೊಂಡು ತೊಗೊಂಬರ್ತೀನಿ. ನಾನು ಯಾವ ರೀತಿ ಮಾಡಿದ್ದೀನೋ ನೀವು ಕೂಡ ಅದೇ ಥರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಕಜ್ಜಾಯ ಮಾತ್ರ. ನಿಮಗೆ ಫೇಲ್ ಆಗೋ ಮಾತೇ ಇಲ್ಲ. ಈಗ ಈ ಒಂದೊಂದು ಒಬ್ಬೊಬ್ಬರಿಗೆ ಕದ್ರೋಯ್ತು ಅಂತಾರೆ, ತಟ್ಟೋದಕ್ಕೆ ಬರಲ್ಲ ಅಂತಾರೆ. ಇಷ್ಟಿಷ್ಟೇ ಎಷ್ಟು ಬೇಕಷ್ಟು ಸೈಜ್ ನೋಡಿಕೊಂಡು ತಟ್ಟಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ, ತುಂಬ ಇಷ್ಟಪಟ್ಟು ತಿಂತಾರೆ ಮಾತ್ರ. ನೋಡ್ತಾ ಇದ್ದೀರಲ್ಲ ನೀವು, ನಾನು ತಂಬಿಟ್ಟಿನ ಕಜ್ಜಾಯ ಎಷ್ಟು ಸುಲಭವಾಗಿ ಮಾಡಿಕೊಂಡೆ, ಎಷ್ಟು ಈಸಿಯಾಗಿ ಮಾಡಿಕೊಂಡೆ ಅಂತ. ತುಂಬ ಸುಲಭ ಮಾತ್ರ ಕಜ್ಜಾಯ ಮಾಡೋದು. ಕಜ್ಜಾಯ ಮತ್ತು ತಂಬಿಟ್ಟಿಂದ ಕಜ್ಜಾಯ ಮಾಡೋದಂತೂ ತುಂಬ ತುಂಬ ಸುಲಭ, ತುಂಬ ಈಸಿ ಕೂಡ ಮಾಡ್ಕೊಳ್ಬೋದು. ಅಂದರೆ ಫಸ್ಟ್ ಟೈಮ್ ಟ್ರೈ ಮಾಡೋರು ಕೂಡ ಈ ಥರ ಒಂದು ಮನೆಯಲ್ಲಿ ತಂಬಿಟ್ಟಿದ್ರೆ ಆರಾಮಾಗಿ ಈಸಿಯಾಗಿ ಮಾಡ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟಾಗಿ ಎಷ್ಟು ಸಖತ್ತಾಗಿ ಬಂದೈತೆ ನೋಡಿ ಕಜ್ಜಾಯ ಅಂತೂ. ಬಿಸಿ ಬಿಸಿ ಇದೆನ್ನ ಸುಟ್ಟೋಗ್ತೈತೆ ನನಗಂತೂ, ಇನ್ನು ಮುರಿಯೋದಕ್ಕೆ ಆಗ್ತಾ ಇಲ್ಲ, ಕಟ್ ಮಾಡೋದಕ್ಕೆ. ನೋಡಿ, ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ನೋಡಿ. ಹಿಟ್ಟು ಕೂಡ ಒಳಗಡೆ ಕೂಡ ಚೆನ್ನಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹಸಿಟ್ಟು ಹಸಿಟ್ಟು ಥರ ಅನ್ಸೋದೇ ಇಲ್ಲ. ಒಂದೊಂದು ಕಜ್ಜಾಯ ತಿನ್ನೋದಕ್ಕೆ ಎಲ್ಲ ಹಸಿಟ್ಟು ಹಸಿಟ್ಟು ಥರ ಅನಿಸುತ್ತೆ, ಆ ಥರ ಅನ್ಸೋದೇ ಇಲ್ಲ. ಅಷ್ಟು ಸಖತ್ತಾಗೈತೆ ಕಜ್ಜಾಯ ಮಾತ್ರ. ತುಂಬ ಅಂದರೆ ತುಂಬ ರುಚಿ, ತುಂಬ ಟೇಸ್ಟು. ನೀವು ಒಂದ್ಸಲ ಟ್ರೈ ಮಾಡಲೇಬೇಕು ಈ ರೀತಿ. ಮನೆಯಲ್ಲೇ ಎಲ್ಲರೂ ಕೂಡ ವರ್ಷಕ್ಕೊಂದೊಂದು ಸಲ ಆರತಿ ಎಲ್ಲರೂ ಮಾಡೇ ಮಾಡ್ತೀರಾ. ಕಜ್ಜಾಯ ಕೂಡ ಅವಾಗ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಜ್ಜಾಯ ಮಾಡಬೇಕು ಅನ್ನಿಸ್ದಾಗೆಲ್ಲ ಮಾಡ್ಕೊಂಡು ತಿಂತಾನೆ ಇರ್ಬೋದು, ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಕಜ್ಜಾಯ ಮಾಡೋಕ್ಕೆ ಬೇಜಾರೇ ಆಗಲ್ಲ. ಎಲ್ರಿಗೂ ನಮಸ್ಕಾರ, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.